ನೋಡಿ, ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಇವತ್ತು ಇಲ್ಲಿ ಡಾಕ್ಟರ್ ಮಿಣಜಗಿ ಆರ್ಟ್ ಗ್ಯಾಲರಿಯಲ್ಲಿ ಮಹಿಳೆಯರ ಹಬ್ಬ. ನೋಡಿ, ಈ ಆರ್ಟ್ ಫಾರ್ಮ್ ಬಗ್ಗೆ ಸ್ವಲ್ಪ ಹೇಳ್ಕೊಡ್ತೀರಾ?
ಸರ್, ಇದು ಟೆರೆಕೊಟ್ಟ ವರ್ಕ್ಸು. ಉದೋ ಉದೋ ಎಲ್ಲಮ್ಮ, ಎಲ್ಲಮ್ಮಗೆ ಎಲ್ಲರ ತಾಯಿ ಎಲ್ಲಮ್ಮ.
ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಸ್ನೇಹಿತರೆ, ಇವತ್ತು ದಿನಾಂಕ ಮಾರ್ಚ್ 8. ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಇದೆ. ಮೊದಲನೇದಾಗಿ ಎಲ್ಲ ಮಹಿಳೆಯರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ಇದೊಂದು ವಿಶಿಷ್ಟವಾದಂಥ ಲಾಗ್ ಬರ್ತಾ ಇದೆ. ಇವತ್ತು ಹುಬ್ಬಳ್ಳಿಯ ಡಾಕ್ಟರ್ ಮಿಣಜಗಿ ಆರ್ಟ್ ಗ್ಯಾಲರಿಯಲ್ಲಿ ರಾಜ್ಯ ಮಟ್ಟದ ಮಹಿಳಾ ಸಮೂಹ ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ ಸ್ನೇಹಿತರೆ.
ಹೌದು,
ಮಹಿಳಾ ದಿನಾಚರಣೆ ಆಚರಣೆಗೋಸ್ಕರ ಇದೊಂದು ವಿಶಿಷ್ಟವಾದಂತಹ ಪ್ರದರ್ಶನನೇ ಅಂತ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ಮಹಿಳಾ ಸಮೂಹ ಚಿತ್ರಕಲಾ ಪ್ರದರ್ಶನದಲ್ಲಿ ಸುಮಾರು 60ಕ್ಕೂ ಮೇಲ್ಪಟ್ಟು ಚಿತ್ರಕಲಾವಿದೆಯರು ಭಾಗವಹಿಸಿದ್ದಾರೆ ಸ್ನೇಹಿತರೆ.
ಹೌದು.
ಅವರ ಚಿತ್ರಕಲೆಯನ್ನ ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ದಿನಾಂಕ 8ರಿಂದ 18ರವರೆಗೂ ಈ ಚಿತ್ರಕಲಾ ಪ್ರದರ್ಶನ ಇರುತ್ತೆ. ಇದೆಲ್ಲಿ ಬರುತ್ತಪ್ಪ ಅಂತಂದ್ರೆ ನಮ್ಮ ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿ ಬರುತ್ತೆ. ವಿದ್ಯಾನಗರದಲ್ಲಿ ಹೊಸದಾಗಿ ಈ ಡಾಕ್ಟರ್ ಮಿಣಜಗಿ ಆರ್ಟ್ ಗ್ಯಾಲರಿಯಲ್ಲಿ ಪ್ರದರ್ಶನ ಇಟ್ಟಿದ್ದಾರೆ. ಈ art gallery ಬರೋದು ವಿದ್ಯಾನಗರದ old income tax office road ಏನಿದೆಯಲ್ಲ, ಸೊ ಅಲ್ಲೇ ಈ art gallery ಬರುತ್ತೆ. ಸೊ ಹಾಗಿದ್ರೆ ಸ್ನೇಹಿತರೆ, ಯಾರೆಲ್ಲ ಚಿತ್ರಕಲಾ ಪ್ರೇಮಿಗಳಿದ್ದೀರಿ, ಪ್ರೋತ್ಸಾಹಕರಿದ್ದೀರಿ, 8ನೇ ತಾರೀಕಿಂದ 18ನೇ ತಾರೀಕಿನವರೆಗೂ ಈ ಪ್ರದರ್ಶನ ಇರುತ್ತೆ. ಬಂದು ನೋಡ್ಬೋದು. ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಮುಕ್ತವಾಗಿ ತೆರೆದಿರುತ್ತೆ. ಯಾವುದೇ ರೀತಿ ಚಾರ್ಜಸ್ ಇಲ್ಲ, ಫೀಸ್ ಇಲ್ಲ. ನಮಸ್ಕಾರ ಸ್ನೇಹಿತರೆ, ನಾವು ಆನಂದ್ ಮತ್ತು ಕವಿತಾ, ನೀವು ನೋಡ್ತಿದ್ದೀರಾ AK Kannada Vlogs.
ಬನ್ನಿ ಸ್ನೇಹಿತರೆ, ಒಳಗೆ ಹೋಗೋಣ.
ಚಿತ್ರಕಲಾ ಪ್ರದರ್ಶನದಲ್ಲಿ ಭಾಗವಹಿಸೋಣ, ಹಾಗೆ ಯಾವೆಲ್ಲ ಚಿತ್ರಕಲೆಯನ್ನ ಅಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ ನೋಡೋಣ. ಹಾಗೆ ಸ್ನೇಹಿತರೆ, ಈ ಚಿತ್ರಕಲಾ ಪ್ರದರ್ಶನದಲ್ಲಿ ಕವಿತಾ ಕೂಡ ಭಾಗವಹಿಸಿದ್ದಾಳೆ.
ಹೌದು,
ನೀವು ನೋಡ್ಬೋದು, ಎಲ್ಲ ಚಿತ್ರಕಲಾ ಕಲಾವಿದೆಯರ ಫೋಟೋಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಫೋಟೋ ಇದೆ ನಮ್ದು.
ಸೊ ಅದರಲ್ಲಿ ಕವಿತಾ ಒಂದು ಫೋಟೋ ಕೂಡ ಇದೆ. ಬನ್ನಿ ಹಾಗಿದ್ರೆ ಒಳಗಡೆ ಹೋಗುವ. ಸೊ ಇದು ಡಾಕ್ಟರ್ ಮಿಣಜಗಿ art gallery. ಇಲ್ಲಿ ಒಳಗಡೆ ಬಂದ ತಕ್ಷಣ ಇಲ್ಲಿ ಬ್ಯಾಕ್ ಸೈಡ್ ಇನ್ನೊಂದು ಡೋರ್ ಇದೆ ಸ್ನೇಹಿತರೆ. ಇಲ್ಲಿಂದ ಒಳಗೆ ಬಂದರೆ ಫಸ್ಟ್ ಫ್ಲೋರಲ್ಲಿ ಏನಿದೆ ಅಲ್ಲ, ಅಲ್ಲಿ ಪ್ರದರ್ಶನ ಇದೆ. ಇಲ್ಲಿ ಒಳಗಡೆ ಬಂದ ತಕ್ಷಣ ಸ್ನೇಹಿತರೆ, ಇಲ್ಲಿ ನೋಡಿ ಆರ್ಟ್ ಗ್ಯಾಲರಿಗೆ ಇಲ್ಲಿ ಮಾರ್ಕ್ ಇದೆ. ಸೊ ಹೀಗೆ ಮೇಲೆ ಹೋಗ್ಬೇಕಾಗತ್ತೆ ಆರ್ಟ್ ಗ್ಯಾಲರಿಗೆ. ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಲಿಕ್ಕೆ ಸಮಯ ಇದೆ ಸ್ನೇಹಿತರೆ. ನೋಡಿ, ಬಂದ ತಕ್ಷಣ ಇಲ್ಲೊಂದು ಮಾಡೆಲ್ ಕಾಣುತ್ತೆ ನಿಮಗೆ.
ಈ ವರ್ಷದ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನೀಡತಕ್ಕಂಥ ಸ್ವರ್ಣ ವರ್ಣಾತ್ಮಿಕೆ ಪ್ರಶಸ್ತಿಯನ್ನು ಶ್ರೀಮತಿ ಮಂಜುಳಾ ಜಾನೆ ಅನ್ನೋರಿಗೆ ಸಂದಿದೆ ಸ್ನೇಹಿತರೆ. ಮೇಡಮ್, ಇದು ಈ ಆರ್ಟ್ ಫಾರ್ಮ್ ಬಗ್ಗೆ ಸ್ವಲ್ಪ ಹೇಳ್ಕೊಡ್ತೀರಾ?
ಸರ್, ಇದು ಟೆರೆಕೊಟ್ಟ ವರ್ಕ್ಸು. ಇದು ಮಣ್ಣಿನ ಮಾಡಿದ್ದನ್ನು ನಾವು ಬೇಕ್ ಮಾಡಿದ ನಂತರ ಅದಕ್ಕೆ ಟೆರೆಕೊಟ್ಟ ಅಂತೀವಿ. ಇದ್ರದ್ದು ಸಂಸ್ಕೃತಿ ಅಂದರೆ ಈಗ ನಮ್ಮ ಸಿಂಧೂ ನಾಗರಿಕತೆಯಿಂದನೂ ಸಹ ಇದು ಬಳಕೆಯಲ್ಲಿದೆ. ನಾವು ಮಧ್ಯ ಪ್ಲಾಸ್ಟಿಕ್ ಯುಗದೊಳಗೆ ಈಗ ಹೆಂಗೆ ಪ್ಲಾಸ್ಟಿಕ್ಕನ್ನು ಪೂರಾ ಅದಕ್ಕೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಆದರೆ ನಮ್ಮದು ಆರೋಗ್ಯ ದೃಷ್ಟಿಯಿಂದ ಮತ್ತೆ ಇದಕ್ಕೆ ಮೊರೆ ಹೋಗಿದ್ದೇವೆ. ಇದರಲ್ಲಿ ಎಲ್ಲ ಥರದ್ದು ಮನೆ ಬಳಕೆ ವಸ್ತುಗಳನ್ನು ಮಾಡ್ಬೋದು. ಮತ್ತೇನೆಂದರೆ ಇದರಲ್ಲಿ ಜ್ಯುವೆಲರಿ ವರ್ಕ್ಸ್ ಮಾಡ್ಬೋದು. ಇವೆಲ್ಲ ಹ್ಯಾಂಡ್ ವರ್ಕ್ಸ್ಗಳು. ನಾವು ವೀಲ್ ವರ್ಕ್ಸು, ವೀಲಲ್ಲೂ ಇದನ್ನು ಮಾಡ್ಬೋದು. ಆದರೆ ಹ್ಯಾಂಡ್ ಮೇಡ್ ಅಂದರೆ ನಮಗೆ ನಾವು ಕೈಯಿಂದನೇ ಮಾಡ್ತಾ ಇರೋದ್ರಿಂದ ನಮಗೆ ಅದು ಕೊಡೋ ಖುಷಿ ಬೇರೆ, ಇದು ಬೇರೆ ಲೋಕಕ್ಕೆ ನಮಗೆ ಕೊಂಡೊಯ್ತದೆ.
ನೋಡಿ, ಇಲ್ಲಿ ಒಂದು ಲಿಪ್ಪನ್ ಆರ್ಟ್ ಇದೆ. ಇದು ಕವಿತಾ ಬಿಡಿಸಿದಂಥ ಆರ್ಟ್.
ಸೊ ಅದಷ್ಟೇ ಅಲ್ಲದೆ ಇಲ್ಲಿ ನೋಡಿ, ತುಂಬ ವೆರೈಟಿಯ ಪೇಂಟಿಂಗ್ಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಪೇಂಟಿಂಗ್ಗಳನ್ನು ನೋಡ್ತಾ ಇದ್ದರೆ ಕಣ್ಣಿಗೆ ಹಬ್ಬನೇ ಸರಿ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಇನ್ಸ್ಟಾಲೇಷನ್ ಇದೆ.
ಇಲ್ಲಿ ನೋಡಿದ್ರ ಈ ಕಡೆ ಇದು ನೋಡಿ, ನನ್ನ ಪೇಂಟಿಂಗ್ ಇಲ್ಲಿ ಒಂದಿದೆ, ಹೊರಗಡೆ ಒಂದಿದೆ, ಇನ್ನೊಂದು ರೂಮಲ್ಲಿ ಒಂದಿದೆ. 3 ಪೇಂಟಿಂಗ್ ಇದೆ.
ಯಾವ ಥರದ ಪೇಂಟಿಂಗ್ ಇದು?
ಇದು ಮಂಡಲ ಆರ್ಟ್ ಅಂತಾರೆ ಇದಕ್ಕೆ.
ಸೊ ಇದೆಲ್ಲ ಪೇಂಟಿಂಗ್ಸ್ಗಳನ್ನು ಮಹಿಳೆಯರೇ ಬಿಡಿಸಿರೋದು ಸ್ನೇಹಿತರೆ. ಇವತ್ತಿನ ಮಹಿಳಾ ದಿನಾಚರಣೆ ಬಗ್ಗೆ ಹೇಗೆ ಅನ್ನಿಸ್ತು ಮತ್ತೆ ನಿಮ್ ಪಾರ್ಟಿಸಿಪೇಷನ್ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನ ಅನುಭವವನ್ನ ಸ್ವಲ್ಪ ನಮ್ಮೊಟ್ಟಿಗೆ ಹಂಚ್ಕೊಳ್ಳಿ.
ಮೊದಲಿಗೆ ನಾನು ಚಿತ್ರಕಲಾವಿದೆ ಮಂಜುಳಾ ಅಂತ. ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯಗಳು ಎಲ್ಲರಿಗೂ. ನಾವು ಡಾಕ್ಟರ್ MV Minajagi ಸಮಿತಿ, ಕಲಾಮಂದಿರ ಸಮಿತಿಯಿಂದ ನಾವು ಎಲ್ಲ ಮಹಿಳಾ ಕಲಾವಿದರು ಸೇರಿ ಎಕ್ಸಿಬಿಷನ್ ಮಾಡಿದ್ದೀವಿ. ಇದಕ್ಕೆ ಕಾರಣ ನಮ್ಮ ಸಮಿತಿ ವತಿಯಿಂದ ಎಲ್ಲರೂ ನಮಗೆ ಸಹಕರಿಸಿ ನಮ್ಮ ಆರ್ಟ್ ಎಕ್ಸಿಬಿಷನ್ನ ಸಕ್ಸಸ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಹಾಗೆ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಒಟ್ಟಾಗಿ, ಯಾಕಂದ್ರೆ ಇದು ಹಳೆ ಬಂಗ್ಲೆ ತರ ಇತ್ತು, ಅದನ್ನ ಎಲ್ಲರೂ ಸೇರಿ ಸ್ವಚ್ಛಗೊಳಿಸಿ ನಮ್ಮ ಗ್ಯಾಲರಿಯನ್ನ ಶುಚಿತ್ವ ಕಾಪಾಡಿ, ಅದ್ರ ಜೊತೆ ಎಲ್ಲಾ ಪೇಂಟಿಂಗ್ಸ್ ನ ಹೊರ ಜಿಲ್ಲೆಗಳಿಂದ ಅವ್ರದ್ದೆಲ್ಲರದು ಪೇಂಟಿಂಗ್ಸ್ ಹ್ಯಾಂಗ್ ಮಾಡಿ ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ನಿಮಗೂ ಕೂಡ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು. ಹಾಗೆ ಇಲ್ಲಿ ನೋಡಿ, ಇದು ಒಂದು ಇನ್ಸ್ಟಾಲೇಷನ್ ಸ್ನೇಹಿತರೆ. ಇಲ್ಲೇನಿದೆ ಗೊತ್ತಾ?
ಹಾಗೆ ಇಲ್ಲಿ ಒಂದು ಇನ್ಸ್ಟಾಲೇಷನ್,
ಮಹಿಳಾ ದಿನಾಚರಣೆಯ ಸ್ಪೆಷಲ್ ಮಹಿಳೆಯರು,
<laughs> ಮಹಿಳೆಯರಿಗಾಗಿ ಮೀಸಲು ಇದು ಮೇಕಪ್ ಸೆಟ್. ಇಲ್ಲಿ ಒಂದು ಪೇಂಟಿಂಗ್ ಇದೆ ನೋಡಿ, ಇದು ಕವಿತಾ ಬಿಡಿಸಿರೋ ಪೇಂಟಿಂಗ್.
ಕೊಡಿ ಇಲ್ಲಿ
ನೋಡಿ, ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಇವತ್ತು ಇಲ್ಲಿ ಡಾಕ್ಟರ್ ಮಿಣಜಗಿ ಆರ್ಟ್ ಗ್ಯಾಲರಿಯಲ್ಲಿ ಮಹಿಳೆಯರ ಹಬ್ಬ ನೋಡಿ.
ತೆಗೆತೀನಿ
ಏನ್ ಮಾಡ್ತಿದ್ದೀರಾ ಮೇಡಮ್?
ಸರ್. ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಆರ್ಟ್ ಎಕ್ಸಿಬಿಷನ್ ಇಟ್ಕೊಂಡೇವ್ರಿ. ಇಲ್ಲಿ ನಾವು ಇನ್ಸ್ಟಾಲೇಷನ್ ಅಂತಂದು ಪ್ರತಿ ಇದು ರೂಮ್ ರೂಮ್ ಇರೋದ್ರಿಂದ ನಾವು ಇದು ಒಂಥರ ಡಿಫ್ರೆಂಟಾಗಿ ಇನ್ಸ್ಟಾಲೇಷನ್ ಮಾಡೋಣ, ಒಂದೊಂದು ರೂಮಲ್ಲಿ ಒಂದೊಂದು ಥರ ಮಾಡಿ ಮಹಿಳೆ ದಿನಾಚರಣೆಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ.
ಮಹಿಳಾ ಹೆಣ್ಣು ಮಕ್ಕಳ ಕೆಲಸ
ಅಲ್ಲಿ ಮೇಕಪ್ ರೂಮ್ ಅಂತ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಕಡೆ ನಾವು ಹೆಣ್ಮಕ್ಳು ಎಲ್ಲಮ್ಮ ದೇವ್ರದ್ದು ಸವದತ್ತಿಗೆಲ್ಲ ಹೋಗಿ ಪಡಲಿಗೆ ಎಲ್ಲ ತುಂಬಿಸ್ತೀವಲ್ಲ, ಅದು ಇನ್ಸ್ಟಾಲೇಷನಲ್ಲಿ ಉಪಯೋಗಿಸ್ಕೊಂಡಿದ್ದೀವಿ.
ಅಂದರೆ ಬಳೆ ತೊಡಿಸೋದು ನಮ್ಮ ಸಂಸ್ಕೃತಿಯಲ್ಲಿರೋ ಪದ್ಧತಿ ಇದೆ. ಏನಾದ್ರು ಒಂದು ಫಂಕ್ಷನ್ನು ಅದು ಆದರೆ ಬಳೆ ತೊಡಿಸ್ತೀವಿ. ಅದನ್ನು ನಾವು ಇಲ್ಲಿ ಆ ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದೀವಿ.
ಕ್ರಿಯೇಟ್ ಮಾಡಿದೆ.
ಇದಕ್ಕೆ ಇನ್ಸ್ಟಾಲೇಷನ್ ಅಂತಾರೆ ಸರ್. ಅದಕ್ಕೆ ಇದನ್ನು ಮಾಡ್ತಾ ಬರ್ತಾರೆ.
ತುಂಬಾ ಸುಂದರವಾಗಿ ಮೂಡಿ ಬಂದಿದೆ.
ಇದು ನಮ್ಮಲ್ಲಿ ಬಾಗಿನ ಕೊಡ್ತಾರೆ ಸರ್ ಬಳೆ ಉಡಿಸ್ತವ್ರಿಗೆ. ಅದನ್ನ ನಾವು ಅಕ್ಕಿ ಹಿಟ್ಟು ಬೇಳೆ ಎಲ್ಲ ಕೊಡ್ತಾರೆ, ನಾವು ಒಂಚೂರು ಅದ್ರ ಥರ ತಗೊಂಡು ಬಂದಿದ್ವಿ. ಜೋ ಎನ್ನ ಜೋಪಿಯ ಕಂದ ಜೋ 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 ಎನ್ನ ಜೋಪಿಯ ಕಂದ ಜೋ ಜೋ, ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯಿ ತಿಳಿ ನೀರ ತಕ್ಕೊಂಡ ಜೋ ಜೋ, ತೆಂಗಿನಕಾಯಿನ ತಿಳಿ ನೀರ ತಕ್ಕೊಂಡು, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು, ಬಂಗಾರದ ಮಾರಿ ತೊಳೆದೇನ ಕಂದಮ್ಮಗ ಜೋ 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 ಎನ್ನ ಜೋಪಿಯ ಕಂದ ಜೋ ಜೋ.
ಉದೋ ಉದೋ ಎಲ್ಲಮ್ಮ, ಎಲ್ಲಮ್ಮಗೆ ಎಲ್ಲರ ತಾಯಿ ಎಲ್ಲಮ್ಮ. ಈ ದೇವಿಗೆ ತುಂಬ ಭಕ್ತರಿದ್ದಾರೆ. ನಮ್ಮ ರಾಜ್ಯದಿಂದ ಹಿಡಿದು ಹೊರ ರಾಜ್ಯದವರೆಲ್ಲ ಈ ದೇವಿಗೆ ಶರಣಾಗಿದ್ದಾರೆ. ಅಂಥ ಮಹಿಮಾ ದೇವಿ ಇವಳು. ಇವಳಿಗೆ ಈ ದೇವಿಗೆ ಭಂಡಾರ ನಾವು ಪ್ರೋಕ್ಷಣೆ ಮಾಡೋದೇ ಒಂದು ದೊಡ್ಡ ವಿಶೇಷ. ಅದನ್ನು ನೋಡ್ತಾ ಇದ್ರೆ ಮೈ ಜುಮ್ ಆಗುತ್ತೆ, ಭಕ್ತಿಭಾವ ಉಕ್ಕು ಹರಿಯುತ್ತೆ. ಆ ಥರ ಈ ದೇವಿದ ಮಹಿಮೆ ಇದೆ.
ಅದನ್ನೇ ಇಲ್ಲಿ ಇನ್ಸ್ಟಾಲೇಷನ್ ರೂಪದಲ್ಲಿ.
ಅದನ್ನೇ ಇಲ್ಲಿ ಇನ್ಸ್ಟಾಲೇಷನ್ ರೂಪದಲ್ಲಿ ಮಾಡಿ.
ಮಹಿಳಾ ದಿನಾಚರಣೆ ಪ್ರಯುಕ್ತ ಇನ್ಸ್ಟಾಲೇಷನ್ ಮಾಡಿದ್ವಿ, ಅದನ್ನು ಉಪಯೋಗಿಸ್ಕೊಂಡ್ವಿ.
ಹಾಗೆ ಸ್ನೇಹಿತರೆ, ಇಲ್ಲಿ ಚಿತ್ರಕಲಾವಿದರಾದಂತಹ KV Shankar ಅವರು ಒಂದು ಇನ್ಸ್ಟಾಲೇಷನನ್ನು ಮಾಡಿದ್ದಾರೆ. ನೋಡಿ, ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಡೀತಕ್ಕಂಥ ಡಾಕ್ಟರ್ ಮಿಣಜಗಿ ಆರ್ಟ್ ಗ್ಯಾಲರಿಯಲ್ಲಿಯ ಚಿತ್ರ ಪ್ರದರ್ಶನ ಏನಿದೆ ಅಲ್ಲ, ಅಲ್ಲಿ ಒಂದು ಇದು ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಈ ಇನ್ಸ್ಟಾಲೇಷನ್ಗೂ ಕೂಡ ಒಂದು ಅರ್ಥ ಇದೆ ಸ್ನೇಹಿತರೆ.
ಹೌದು,
ಇಲ್ಲಿ ನೋಡಿ, ಹಾಗೆ ಇಲ್ಲಿ ಗಾಂಧೀಜಿ ಅವರ ಮೂರ್ತಿ ಕೂಡ ಇದೆ. ಸೊ ಈ ಇನ್ಸ್ಟಾಲೇಷನ್ ಏನು ಹೇಳುತ್ತಪ್ಪ ಅಂತಂದರೆ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಕವಿತಾ ಅವರಿಗೆ ಕೇಳೋಣ.
ಇಲ್ಲಿ ನೀವು ಇನ್ಸ್ಟಾಲೇಷನ್ ನೋಡ್ಬೋದು, ಗಾಂಧೀಜಿಯವರನ್ನು ನೋಡ್ಬೋದು, ಮತ್ತು ಒಂದು ಹೆಣ್ಮಗಳನ್ನು ನೋಡ್ಬೋದು. ಗಾಂಧೀಜಿಯವರ ಪ್ರಕಾರ ನಿಜವಾದ ಸ್ವಾತಂತ್ರ್ಯ ಏನಂದರೆ, ಒಂದು ಹೆಣ್ಮಗಳು 12 ಗಂಟೆಗೆ ರಾತ್ರಿ ಸೇಫಾಗಿ ಮನೆ ಸೇರ್ತಾಳಂದರೆ ಅದೇ ಸ್ವಾತಂತ್ರ್ಯ ಅಂತ ಅವ್ರು ಹೇಳಿದರು. ಅದೇ ಪ್ರಕಾರವಾಗಿ ಈಗ ಈ ಸಮಾಜದಲ್ಲಿ ನಡೆಯತಕ್ಕಂತಹ ಹೆಣ್ಣಿನ ಮೇಲೆ ನಡೆಯತಕ್ಕಂತಹ ದೌರ್ಜನ್ಯಗಳು, ಅತ್ಯಾಚಾರಗಳು, ಅದನ್ನು ಈ ಚಿತ್ರಣ ಬಿಂಬಿಸ್ತದೆ. ಅಂದರೆ ನಮಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ.
ಹೌದು, ನೋಡಿ, ಗಾಂಧೀಜಿ ಅವರ ಏನು ಇದು ಇನ್ಸ್ಟಾಲೇಷನ್ ಇದೆಯಲ್ಲ, ಅವರ ಮುಖದ ಎಕ್ಸ್ಪ್ರೆಷನ್ ನೋಡಿ. ಸೊ ಇನ್ನೂ ಬೇಸರದ ಫೇಶಿಯಲ್ ಎಕ್ಸ್ಪ್ರೆಷನ್ ಇದೆ. ಹಾಗೆ ಸ್ನೇಹಿತರೆ, ಈ ಮಹಿಳಾ ದಿನಾಚರಣೆ ದಿನದಂದು ನಡೀತಕ್ಕಂಥ ಚಿತ್ರಕಲಾ ಪ್ರದರ್ಶನದಲ್ಲಿ ಇಲ್ಲಿ ಒಬ್ಬರು ಕಲಾವಿದರಿದ್ದಾರೆ, ಅವರನ್ನು ಕೂಡ ಮಾತಾಡಿಸುವ ಬನ್ನಿ.
ನಮಸ್ತೆ ಸರ, ನಾನು MS Langote ಅಂಥೇಳಿ Hubballi ಚಿತ್ರಕಲಾವಿದ ಹಾಗೂ ಚಿತ್ರಕಲಾ ಶಿಕ್ಷಕ. ಈ ದಿನ ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಮ್ಮ Hubballi minajagi art gallery ಸಮಿತಿ ವತಿಯಿಂದ ಒಂದು ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದೀವಿ. ಈ ಒಂದು ಪ್ರದರ್ಶನದಲ್ಲಿ ಇದು ರಾಜ್ಯ ಮಟ್ಟದ ಚಿತ್ರಕಲಾ ಪ್ರದರ್ಶನ ಆಗಿರೋದ್ರಿಂದ ಇಡೀ ರಾಜ್ಯದಿಂದ 60 ಮಹಿಳಾ ಕಲಾವಿದರು ಇಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಪ್ರದರ್ಶನದಲ್ಲಿ ಪ್ರತಿಯೊಬ್ಬರು ಕಲಾವಿದರಿಂದ ಮೂರು ಮೂರು ಕಲಾಕೃತಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಸುಮಾರಾಗಿ ಒಂದು 100 ಕಲಾಕೃತಿಗಳು ನಮ್ಮ ಕಲಾ ಪ್ರದರ್ಶನದಲ್ಲಿ ಒಳ್ಳೆಯ ಉತ್ತಮವಾದಂಥ ಕಲಾಕೃತಿಗಳು ಈ ಸರಿ ಬಂದಿದ್ದಾವೆ. ಆಮೇಲೆ ಈ ಒಂದು ಕಲಾ ಪ್ರದರ್ಶನದಲ್ಲಿ ಮುಖ್ಯವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ಸ್ವರ್ಣ ವರ್ಣಾತ್ಮಕ ಪ್ರಶಸ್ತಿಯನ್ನು ನಾವು ಪ್ರತಿ ವರ್ಷ ಕೊಡ್ತೀವಿ. ಅದೇ ರೀತಿ ಈ ವರ್ಷ ನಾವು ಕಲಬುರ್ಗಿಯ ಮಂಜುಳಾ ಜಾನೆ ಮೇಡಮ್ರವ್ರಿಗೆ ಈ ವರ್ಷ ಅವರಿಗೆ ಪ್ರಶಸ್ತಿ ಬಂದಿದೆ. ಅವರಿಗೆ ನಮ್ಮ ವೈಯಕ್ತಿಕವಾಗಿ ಹಾಗೂ ಸಮಿತಿಯ ವತಿಯಿಂದ ಅವರಿಗೆ ಅನಂತ ಅನಂತ ಅಭಿನಂದನೆಗಳು ಹಾಗೂ ಕಂಗ್ರ್ಯಾಚುಲೇಷನ್ಸ್. ಆಮೇಲೆ ಈ ಒಂದು ಗ್ಯಾಲರಿ ಮೊದಲು ನಮ್ಮ minajagi art gallery glass ಹೌಸಲ್ಲಿತ್ತು. ಈಗ ನಮ್ಮದು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಗ್ಯಾಲರಿಯನ್ನು ನಮಗೆ ಪ್ರೊವೈಡ್ ಮಾಡಿದ್ದಕ್ಕೆ ಅವ್ರಿಗೂ ಒಂದು ಕೂಡ ನಮಗೆ ಈ ಒಂದು ಸಮಿತಿಯ ವತಿಯಿಂದ ಹಾಗೂ ನಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಈ ಒಂದು ಸುಸಜ್ಜಿತ ವ್ಯವಸ್ಥಿತಿಗೆ ಇನ್ನೂ ಒಂದು ಮೂಲ ಸೌಕರ್ಯಗಳು ಅವಶ್ಯಕತೆ ಇದ್ದಾವೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಹಾಗೆ ಇವತ್ತಿನ ದಿನ ಕಾರ್ಯಕ್ರಮ ಅಂದರೆ ಮುಕ್ತವಾಗಿ ಜನರಿಗೆ ಅವಕಾಶ ಇದೆಯಾ? ಅವ್ರು ಬಂದು ಪ್ರದರ್ಶನ ನೋಡ್ಬೋದಾ? ಎಷ್ಟು ದಿನ ನೋಡ್ಬೋದು?
ಖಂಡಿತ ಖಂಡಿತ. ಈ ಒಂದು ಪ್ರದರ್ಶನ ಇದೇ ದಿನಾಂಕ ಇವತ್ತು 8ರಿಂದ 8/3/2025ರಿಂದ ಸ್ಟಾರ್ಟ್ ಆಗಿ 18, 10 ದಿನಗಳ ಕಾಲ ಈ ಒಂದು ಪ್ರದರ್ಶನ ಇರ್ತೈತಿ. ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಕೂಡ ಈ ಒಂದು ಪ್ರದರ್ಶನವನ್ನು ಮುಕ್ತವಾಗಿ ಫ್ರೀಯಾಗಿ ಸಾರ್ವಜನಿಕರು ಬಂದು ವೀಕ್ಷಣೆ ಮಾಡ್ಬೋದು. ಆಮೇಲೆ ಕಲಾಕೃತಿ ಇಷ್ಟ ಬಂದಂಥವನ್ನ ಕೊಂಡ್ಕೊಳ್ಳಬಹುದು ಮತ್ತು ಕಲಾಕೃತಿಗಳು ಮಾರಾಟಕ್ಕೂ ಕೂಡ ಲಭ್ಯವಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಧನ್ಯವಾದಗಳು ಸರ್.
ಮೂರು ನನ್ನ ಪೇಂಟಿಂಗ್ ರೀ ಮೇಡಮ್. ನಾವು ಧಾರವಾಡದಲ್ಲಿ ಇರ್ತೇನೆ ರೀ ಮೇಡಮ್. 1 2 3 ಹೊರಗಡೆ ಒಂದಿದೆ ಮೇಡಮ್. ನಾನು ಇದು ಕೌದಿ ಆರ್ಟ್ ಅಂತಂದ ಮಾಡ್ತೀನಿ ರೀ ಮೇಡಮ್. ಈಗ ಒಂದು.
ಅವರಿಗೆ ಪುಷ್ಪ ನೀಡುವುದರ ಮೂಲಕ ಸ್ವಾಗತ ಸುಸ್ವಾಗತ. ಈ ಪುಷ್ಪವನ್ನು ನಮ್ಮ ಹುಬ್ಬಳ್ಳಿಯ ಕಲಾವಿದರಾದ ನಿಶಾ ಮೇಡಮ್ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಈ ಒಂದು
ವರ್ಣಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಸರ್ಕಾರದಿಂದ. ಅವರಿಗೆ ನಮ್ಮ ಸಮಿತಿಯಿಂದ ಅವರಿಗೆ ಸನ್ಮಾನ.
ಹುಟ್ಟಿದ್ದು ಅಂಕೋಲದಲ್ಲಿ, ವ್ಯಾಸಂಗ ಗದಗ ಜಿಲ್ಲೆಯಲ್ಲಿ. ಅವರು ಅದೇ ಕಾಲೇಜಲ್ಲಿ, ಅಂದರೆ ವಿಜಯ ಕಲಾಮಂದಿರದಲ್ಲಿ ಕಲ್ತಿರೋದು. ಅದೇ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ.
ಜೊತೆ ಪ್ರದರ್ಶನದಲ್ಲಿ ಅವರು ಭಾಗವಹಿಸಿದ್ದಾರೆ ಸರ್.
ಪ್ರತಿಮಾ.
ಹ್ಯಾಂಡ್ ಮೇಡೆ ಸರ್. ಸರ್ ಇದೆಲ್ಲಾನು ಹ್ಯಾಂಡ್ ಮೇಡೆ ಸರ್, ಎಲ್ಲಾರು ಅವ್ರ ಕೈಯಲ್ಲಿ ಕಲಾಕೃತಿಗಳು ಮಾಡಿ.
Kavitha KM, Shruti Srinivas.
ಹುಬ್ಬಳ್ಳಿಯಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಒಬ್ಬರು ಚಿತ್ರಕಲಾವಿದರಿದ್ದಾರೆ. ಅವ್ರ ಹೆಸರು KV Shankar ಅಂತ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ ಸ್ನೇಹಿತರೆ. ಬನ್ನಿ, ಅವರು ಈ ಚಿತ್ರಕಲಾ ಪ್ರದರ್ಶನದ ಬಗ್ಗೆ ಒಂದೆರಡು ಮಾತು ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು KV Shankar. ಹುಬ್ಬಳ್ಳಿಯಲ್ಲಿ ನಾವು ಡಾಕ್ಟರ್ MV Minajagi ಸಮಿತಿ ವತಿಯಿಂದ ಆಯೋಜನೆ ಮಾಡಿರುವಂಥ ಈ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಒಂದು 60 ಜನ ಮಹಿಳೆಯರ ಕಲಾ ಪ್ರದರ್ಶನ ಇದು ಬಹಳ ಅದ್ಭುತವಾಗಿ ಬಂದಿದೆ ಈ ಪ್ರದರ್ಶನ. ಈ ಪ್ರದರ್ಶನದ ಮುಖ್ಯ ಹೈಲೈಟ್ ಅಂದರೆ ಇಲ್ಲಿ ವಿಭಿನ್ನ ಥರದ್ದು ಎಲ್ಲ ಕಲಾಕೃತಿಗಳಿದಾವೆ. ಇಲ್ಲಿ ಪೇಂಟಿಂಗ್ಸ್ ಇದ್ದಾವೆ, ಸ್ಕಲ್ಪ್ಚರ್ಸ್ ಇದ್ದಾವೆ, ಮತ್ತು ಟೆರಾಕೋಟಾ ಇದೆ, ಮತ್ತು ಇನ್ಸ್ಟಾಲೇಷನ್. ಫಸ್ಟ್ ಟೈಮ್ ನಂಗೆ ಅನಿಸಿದ ಮಟ್ಟಿಗೆ ಹುಬ್ಳಿಯಲ್ಲಿ ಒಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮವನ್ನು ನಾನು ಮಾಡಿದ್ದೀನಿ. ಇರ್ಬೋದು, ನನ್ನ ಗಮನಕ್ಕೆ ಬಂದಿದ್ದು ನಾನು ಮಾಡಿದ್ದೀನಿ. ಅದು ಒಂದು 6 ಇನ್ಸ್ಟಾಲೇಷನ್ಗಳಾಗಿದೆ. ತುಂಬ ಜನ ಖುಷಿಪಟ್ಟರು ಆ ಇನ್ಸ್ಟಾಲೇಷನ್ಗಳನ್ನು ನೋಡಿ. ಇದು ನಮ್ಮ ಹುಬ್ಬಳ್ಳಿಯ ಜನತೆ, ಇದು ಒಂದು 10 ದಿನ ಕಾರ್ಯಕ್ರಮ ಇದೆ, 18ರವರೆಗೆ ಈ ಶೋ ಇರುತ್ತೆ. ಆ ಇನ್ಸ್ಟಾಲೇಷನ್ಗಳನ್ನು ನೋಡಬೇಕು, ಅದರ ಜೊತೆಗೆ ಈ ಪೇಂಟಿಂಗ್ಗಳನ್ನು ನೋಡಬೇಕು, ಈ ಎಲ್ಲ ಮಹಿಳಾ ಕಲಾವಿದರ ಕಲಾಕೃತಿಗಳನ್ನು ನೋಡಿ ತಾವು ಆನಂದಿಸಬೇಕು ಅನ್ನುವಂಥದ್ದು ಒಂದು ರಿಕ್ವೆಸ್ಟು.
ಹಾಗೆ ಸರ್, ಇಲ್ಲಿ ಕಲಾ ಪ್ರದರ್ಶನದ ಜೊತೆ ಯಾರಾದರೂ ಕಲಾ ಆಸಕ್ತರಿದ್ರೆ ಅವರು ಖರೀದಿ ಮಾಡ್ಬೋದಾ ಸರ್ ಇಲ್ಲಿ?
ಇದು ಮಾರಾಟದ ಕೂಡ ನಾವು ವ್ಯವಸ್ಥೆ ಮಾಡಿದ್ದೀವಿ. ಏನಂತಂದ್ರೆ ಈಗ ನಾವು ಯಾವುದು ಬೆಲೆ ನಿಗದಿ ಮಾಡಿಲ್ಲ. ಆ ಇಂಡಿವಿಜುವಲ್ ಕಲಾವಿದರನ್ನ ನಾವು ಕೇಳ್ಕೊಂಡು ನಿಮಗೆ ಮತ್ತೆ ಪ್ರೈಸನ್ನು ಹೇಳ್ತೀವಿ, ಅವಾಗ ನೀವು ಕೊಂಡ್ಕೋಬಹುದು, ಅವ್ರು ಮಾರಾಟ ಮಾಡ್ಬೇಕು ಆ ಥರ.
ಸರ್, ಹಾಗೆ ಈ ಕಲಾ ಸಂಘ ನೀವು ಸ್ಥಾಪನೆ ಮಾಡಿದ್ದು ಯಾವಾಗ? ಆಮೇಲೆ ಈ ಕುಂಚಬ್ರಹ್ಮ ಡಾಕ್ಟರ್ MV Minajagi ಅವರ art gallery ಸ್ಟಾರ್ಟ್ ಆಗಿದ್ದು ಯಾವಾಗ ಅಂತ ಒಂದೆರಡು ಮಾತು ಹೇಳ್ಬೋದಾ ಸರ್?
ನೀವು ಇದು ನಾವು ಈ ಸಮಿತಿ ಮಾಡಿ 6 ವರ್ಷ ಆಯಿತು. ಇದು ಡಾಕ್ಟರ್ MV Minajagi ಅವರು ಹುಬ್ಬಳ್ಳಿಯಲ್ಲಿ ಪ್ರಥಮ ಬಾರಿಗೆ ಆರ್ಟ್ ಕಾಲೇಜನ್ನು ಹುಟ್ಟಾಕಿದಂಥ ಕಲಾವಿದರು ಅವರು. ಅವರು ರಾಯಲ್ ಸ್ಕೂಲ್ ಆಫ್ ಆರ್ಟ್ ಲಂಡನ್ನಲ್ಲಿ ಕಲ್ತ್ಕೊಂಡು ಬಂದವರು ಅವರು. ಅವ್ರ ಹೆಸರಿಗೆ ಒಂದು ಕಲಾಶಾಲೆ ಇದೆ, ಆದರೆ ಅವ್ರ ಹೆಸರ ಮೇಲೆ ಒಂದು minajagi art gallery ಅಂತ ಹೇಳಿ ಗ್ಲಾಸೋಸಲ್ಲಿತ್ತು. ಅದು ಸುಮಾರು ಒಂದು 30-40 ವರ್ಷಗಳಿಂದ ಅಲ್ಲಿ ಇತ್ತು. ಆದರೆ ಅದು ಕ್ರಮೇಣ ಆಕ್ಟಿವಿಟಿಗಳು ಇಲ್ಲದೆ ಅದು ಬಂದಾಗಿತ್ತು. ನಾವು ಕೂಡ ಮತ್ತೆ ಪ್ರಯತ್ನ ಹೋರಾಟ ಮಾಡಿದ್ಮೇಲೆ ನಮ್ಗೆ ಅದು ಕೊಟ್ಟರು. ಆಮೇಲೆ ಮತ್ತೆ ಕೊರೋನಾದ ನಂತರ ಅದು ಒಂದು ಸ್ವಲ್ಪ ಬಂದಾಗಿ ಆ ಬಿಲ್ಡಿಂಗ್ ಸ್ವಲ್ಪ ಹಾಳಾಗಿ ಡೆಮಾಲಿಷು ಅಥವಾ ಬೇರೆ ಎದಕ್ಕೂ ಬಳಸ್ತೀವಿ ನಾವು ಅದನ್ನು, ನಿಮ್ಮ ಕಲಾವಿದರಿಗೆ ಬೇರೆ ಬಿಟ್ಕೊಡ್ತೀವಿ ಅಂತ ಹೇಳಿ ಒಂದೆರಡು ವರ್ಷ ಆಯಿತು. ಆಮೇಲೆ ಈ ಆರ್ಟ್ ಗ್ಯಾಲರಿನ ನಮಗೆ ಈಗ ಬಿಟ್ಟು ಕೊಟ್ಟಿದ್ದಾರೆ. ಇದು ಕೂಡ ಕಲಾವಿದರಿಗಂತೆ ಮಾಡಿರುವಂಥ ಬಿಲ್ಡಿಂಗು. ಇದರಲ್ಲೂ ಪೊಲೀಸ್ ಸ್ಟೇಷನು ಬೇರೆ ಬೇರೆ ಏನೋ ಆಗಿತ್ತು, ಈಗ ಕಲಾವಿದರಿಗೆ ಕೊಟ್ಟಿದ್ದಾರೆ. ಈ ಸರಿ ಅಂತೂ ನಮಗೆ ಮಹೇಶ್ ತೆಂಗಿನಕಾಯಿ ಅವರು ಕಾರ್ಯಕ್ರಮದಲ್ಲಿ 10 ಲಕ್ಷ ಅನುದಾನವನ್ನು ಕೊಡಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಕಲಾ ಗ್ಯಾಲರಿ ನಮ್ಗೆ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಇಲ್ಲ, ನಾ ಏನು ಹೇಳೋದಂತಂದ್ರೆ, ಮಹಿಳೆಯರು ಯಾಕೆ ಚಿತ್ರಕಲೆ ಬಗ್ಗೆ ಆಸಕ್ತಿ ತೋರಿಸ್ಬೇಕಂತಂದ್ರೆ, ಅವ್ರಿಗೆ ಹುಟ್ಟೋ ಮಕ್ಕಳು ನಾಳೆ ಬರೀ ಡಾಕ್ಟ್ರು ಇಂಜಿನಿಯರು ಅಂತ ಒಂದು ಕನಸು ಹೆಚ್ಚಾನೆಚ್ಚು ಮಹಿಳೆಯ ಒತ್ತಾಯದ ಮೇಲೆ ಮಕ್ಕಳು ಅಭ್ಯಾಸ ಇದು ಅವರು ಏನ್ ಮಾಡ್ತಾರಂದ್ರೆ ಓದು ಕಡೆ ಜಾಸ್ತಿ ಗಮನ ಕೊಡ್ತಾರೆ, ಖರೆ ಕೊಡ್ಲಿ, ಆದ್ರೆ ಮೊದಲು ತಾಯಿನೇ ಕಲೆಯನ್ನ ಗುರುತಿಸ್ಬೇಕು.
ಅಡ್ವೈಸ್.
ತಾಯಿ ಅನ್ನೋಳು ಮಗು ಗೀಚಿದ್ರಲ್ಲೂ ಕೂಡ ಅದು ಅಂದವನ್ನು ಹುಡುಕ್ಬೇಕು. ಅವಳು ಹುಡುಕಿ ನೀ ಚಿತ್ರನೂ ಮಾಡು ಮಗ, ಚೆನ್ನಾಗಿದೆ, ಚಿತ್ರಕಲೆಯನ್ನು ನೀನು ನಿನ್ನ ಗುರುತಿಸ್ಕೋಬಹುದು ಅನ್ನೋದು ಹೇಳ್ಕೊಟ್ಲಂದ್ರೆ ಅದು ಚೆನ್ನಾಗಿರುತ್ತೆ ಅಂತ ನನಗಾಸೆ. ಯಾಕಂದ್ರೆ ಮುಂದಿನ ಭವಿಷ್ಯ ಇನ್ನೂ ಸುಂದರವಾಗಿರ್ತೈತಿ.
ನಿಜವಾಗ್ಲೂ ಸರ್.
ಆ ನಿಟ್ಟಿನಲ್ಲಿ ಬರೇ ಉದ್ಯೋಗ ಅಥವಾ ವಿಜ್ಞಾನ ಅದು ಇದು ಅಂತ ಅನ್ನೋದೇ, ಅದರ ಜೊತೆಗೆ ಚಿತ್ರ ಕೂಡ ಬೆಳೆಸಲಿ, ತಾಯಿಯಂದ್ರ ಕರ್ತವ್ಯ ಇದು ಅಂತ ನಾನು ಹೇಳ ಬಯಸ್ತೇನೆ.
ಸೊ ಚಿತ್ರಕಲೆಯಲ್ಲೂ ಕೂಡ ಅವರ ವೃತ್ತಿ ಬದುಕನ್ನು ಕಟ್ಕೋಬಹುದು ಅಂತ ಒಂದು ಧನ್ಯವಾದಗಳು.
ಕಟ್ಕೋಬೋದು. Thank you, thank you, thank you. ತಾವು ನಮ್ಮ ಈ ಕಲಾ ಪ್ರದರ್ಶನ ಬ್ಲಾಗ್ ಮುಖಾಂತರ ಕವರ್ ಮಾಡ್ತಾ ಇರೋದಕ್ಕೆ ನಿಮಗೂ ಕೂಡ ಧನ್ಯವಾದಗಳು ಹೇಳ್ತಾರೆ.
Thank you sir, thank you.
Happy Women's Day.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು RB Garag ಅಂತ. minajagi art ಗ್ಯಾಲರಿಯ ಸಮಿತಿಯ ಒಂದು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಈ ಮೊದಲು ಗ್ಯಾಲರಿಯನ್ನು ಇಂದಿರಾ ಗ್ಲಾಸ್ ಹೌಸ್ನಲ್ಲಿ ನಡೆಸ್ತಾ ಇದ್ದೀವಿ. ಸುಮಾರು ಅದು ಕರೋನಾ ಬಂದ ತಕ್ಷಣ ಅಲ್ಲಿ ನಮ್ಮದು ಯಾವುದೇ ಆಕ್ಟಿವಿಟೀಸ್, ಆರ್ಟ್ ಆಕ್ಟಿವಿಟೀಸ್ ತೆಗೆದುಕೊಂತು. 3 ವರ್ಷ ನಾವೇನೂ ಮಾಡಲಿಲ್ಲ. ನಂತರ ಅದು ಸ್ಮಾರ್ಟ್ ಸಿಟಿ ಅಂಡರ್ ಯೋಜನೆಯಾಗ ಆ ಗ್ಯಾಲರಿಯನ್ನು ಅವರು ಸಂಪೂರ್ಣ ವಶ ತಗೊಂಡ್ರು. ಹೀಗಾಗಿ ನಮಗೆ ಅಲ್ಲಿ ಗ್ಯಾಲರಿ ಕ್ಲೋಸ್ ಆಯಿತು. ನಂತರ ನಾವು ನಮ್ಮ ಎಲ್ಲ ಕಲಾವಿದರು ಕೂಡಿಕೊಂಡು ಎಲ್ಲ ಅಧಿಕಾರಿ ವರ್ಗದವರಿಗೆ ಮತ್ತು ರಾಜಕೀಯ ವ್ಯಕ್ತಿಗಳಿಗೆ, ಮೇಯರ್ ಅವರಿಗೆ, ಕಮಿಷನರ್ ಅವರಿಗೆ ಎಲ್ಲರಿಗೂ ಭೇಟಿಯಾಗಿ ನಮಗೆ ಈ ಥರ ಗ್ಯಾಲರಿ ಬೇಕು ಅಂತ ಹೇಳಿದಾಗ ಅವರು ಅದಕ್ಕೆ ಸ್ಪಂದಿಸಿ ಈಗ ಮೊನ್ನೆ ಆ ಚಿಕ್ಕವೀರಯ್ಯ ಕಟ್ಟಡ ಎಂಬುದು ಮೊದಲಿಂದ ಅದು ಆರ್ಟ್ ಗ್ಯಾಲರಿನ ಅದು ಕಲೆಗಾಗಿ ಕಟ್ಟಿಸೋಂಥ ಒಂದು ಬಿಲ್ಡಿಂಗ್ ಅದು. ಅದನ್ನು ಮಹಾನಗರ ಪಾಲಿಕೆಯವರು ಯಾವುದೋ ತಮ್ಮ ಕಚೇರಿಗಳನ್ನು ಅಲ್ಲಿ ಸ್ಥಾಪನೆ ಮಾಡಿದರು. ಪೊಲೀಸ್ ಕಚೇರಿ ಅಲ್ಲೇ ಆಗಿತ್ತು. ಸೊ ಈಗ ಪೊಲೀಸ್ ಕಚೇರಿ ಖಾಲಿ ಆದ ತಕ್ಷಣ ನಾವು ಮತ್ತೆ ಅದನ್ನು ಬೆನ್ನತ್ತಿ ಓಡಾಡಿ ಅದನ್ನು ನಾವು ಮತ್ತೆ ಪಡ್ಕೊಂಡಿದ್ದೇವೆ. ನಮಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಮೊನ್ನೆ GB ಒಳಗೂ ಠರಾವಾಗಿದೆ. ಪತ್ರಿಕೆದವರು ನಮಗೆ ಭಾಳ ಹೆಲ್ಪ್ ಮಾಡಿದರು. ಅವರು ಈ ಕಲಾವಿದರಿಗೆ ಗ್ಯಾಲರಿ ಸಲುವಾಗಿ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ, ಇವತ್ತು ನಾವು ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗಾಗಿ ಒಂದು ಕಲಾ ಪ್ರದರ್ಶನ ಏರ್ಪಾಡು ಮಾಡಿದ್ದೀವಿ. ಸುಮಾರು 50ಕ್ಕಿಂತ ಮೇಲ್ಪಟ್ಟು ಕಲಾವಿದರು ಇದರಲ್ಲಿ ಭಾಗವಹಿಸಿದ್ದಾರೆ. ಸೊ ಅವರು ಸಾಕಷ್ಟು ಒಬ್ಬೊಬ್ಬರು 2-3 ಕಲಾಕೃತಿಗಳನ್ನು ಕೊಟ್ಟಿದ್ದಾರೆ. ಒಳ್ಳೆಯ ಕಲಾಕೃತಿ ರಚನೆ ಮಾಡಿದ್ದಾರೆ. ಗ್ಯಾಲರಿ ತುಂಬ ದೊಡ್ಡದಾಗಿರೋದ್ರಿಂದ ಮತ್ತು ಮೇಲೆ ಮೇಲೆ ಆರ್ಟ್ ಆ್ಯಕ್ಟಿವಿಟೀಸ್ಗಳನ್ನು ಮಾಡುವಂಥ ವಿಚಾರ ಇಟ್ಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಅಂತ ಹೇಳಿ ನಾನು ಒಂದು ಎರಡು ಮುಗಿಸ್ತೇನೆ.
ಎಲ್ಲಾದರೂ ಹಾಕು, ನೀರೆಲ್ಲಾದರೂ ಹಾಕು ರಾಘವೇಂದ್ರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು GR Mallapur ಅಂತೇಳಿ, ಹುಬ್ಬಳ್ಳಿಯ ಸ್ಥಳೀಯ ಕಲಾವಿದರು. ಈಗ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಇಲ್ಲಿ ಸುಮಾರು ಒಂದು 60 ಮಹಿಳೆಯರ ಕಲಾಕೃತಿಗಳನ್ನು ನಾವು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಇದು ಇವತ್ತು 8ನೇ ತಾರೀಕಿನಿಂದ ಹಿಡಿದು 18ರವರೆಗೆ, ಅಂದರೆ ಸುಮಾರು 10 ದಿನದವರೆಗೆ ಈ ಪ್ರದರ್ಶನ ಇರ್ತದೆ. ಮತ್ತು ಇಲ್ಲಿ ಇರುವಂಥ ಕಲಾಕೃತಿಗಳನ್ನು ನೋಡೋದಲ್ಲದೆ ಖರೀದಿಸಬಹುದು. ನಾವು ಇಲ್ಲಿ ಅವಕಾಶ ಇದೆ ಖರೀದಿ ಮಾಡೋದಕ್ಕೆ, ನಿಮ್ಗೆ ಇಷ್ಟ ಆದರೆ ಖರೀದಿ ಮಾಡ್ಬೋದು. ಈ ಪ್ರದರ್ಶನ ಮಾತ್ರ ಅದ್ಭುತವಾಗಿದೆ, ಯಾರೂ ಮಿಸ್ ಮಾಡ್ಕೋಬಾರ್ದು. ಸುಮಾರು 150 ಕಲಾಕೃತಿ ಒಳಗೂ ಈ ಕಲಾಕೃತಿ ನೋಡಲು ಸಿಗ್ತವೆ. ಮತ್ತು ಒಳ್ಳೆ ಈ ಸುಸಂದರ್ಭ, ನೀವು ಮಹಿಳಾ ಕಲಾಕೃತಿಗಳನ್ನು ವಿಶೇಷವಾಗಿ ನೋಡೋದಕ್ಕೆ ಬಂದು ಹೋಗ್ಬೇಕಂತೇಳಿ ಎಲ್ಲರಿಗೂ ನಾವು ಮನವಿ ಮಾಡ್ತೀವಿ. ಬೆಳಿಗ್ಗೆ 11 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಪ್ರದರ್ಶನ ಇರ್ತದೆ. ಇನ್ ಬಿಟ್ವೀನ್ ಯಾವಾಗಾದರೂ ಬಂದು ಹೋಗ್ಬೋದು.
ಸೊ ಯಾವುದೇ ರೀತಿ ಚಾರ್ಜಸ್ ಇದೆಯಾ ಸರ್ ಚಿತ್ರಕಲಾ ಗ್ಯಾಲರಿಗೆ ಬರ್ಲಿಕ್ಕೆ?
ಇಲ್ಲ, ಉಚಿತವಾಗಿದೆ, ಸಂಪೂರ್ಣ ಉಚಿತವಾಗಿ ಈ ಪ್ರದರ್ಶನ ನೋಡೋದಕ್ಕೆ ಯಾವುದೂ ಪ್ರವೇಶ ಫೀ ಇಲ್ಲ.
ಒಂಟಿ ಹೋದ್ರು ಇತ್ತೀಚೆಗೆ ಬಹಳ ಕೇಸ್ಗಳಾಗ್ತಾ ಇದ್ದಾವೆ. ಅದನ್ನು ಒಂದು ಸಿಂಬಾಲಿಕ್ ಆಗಿ ತೋರ್ಸಕ್ ಪ್ರಯತ್ನ ಮಾಡಿದ ಜನ ಆ ಥರ ನಡ್ಕೋಬಾರದು ಅನ್ನುವಂಥ ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಇನ್ಸ್ಟಾಲೇಷನ್ ಆರ್ಟ್ ಅಂತ ಹೇಳ್ತಾರೆ. ಇನ್ಸ್ಟಾಲೇಷನ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಪ್ರತಿಷ್ಠಾಪನಾ ಕಲೆ ಅಂತ. ಸೊ ಎಲ್ಲಾನು ಸಂತೋಷ ಎಲ್ಲ ನೋಡಿದ್ವಿ ನಾವು. ಸೊ ಫೈನಲ್ ಈ ಸ್ಟೇಜ್ ಬಂದಾಗ ಎಲ್ಲಾ ಮಹಿಳೆಯರಿಗೆ ಒಂದು ರೋಷ ಬರುತ್ತೆ, ನಮ್ಗೆ ಯಾವಾಗ ಸ್ವಾತಂತ್ರ್ಯ, ಇನ್ನೂ ನಾವು ಈ ತರ ಅನ್ಯಾಯಕ್ಕೆ ಒಳಗಾಗ್ತಾ ಇದೀವಲ್ಲ ಅಂತ. ಸೊ ಅದನ್ನ ಒಂದು ಸಿಂಬಾಲಿಕ್ ಆಗಿ ತೋರಿಸೋ ಪ್ರಯತ್ನ ಮಾಡಿದ್ವಿ.
ಸ್ನೇಹಿತರೆ, ವಿಶ್ವ ಮಹಿಳಾ ದಿನಾಚರಣೆಯ ದಿನ ಕುಂಚಬ್ರಹ್ಮ ಡಾಕ್ಟರ್ MV Minajagi ಅವರ ಆರ್ಟ್ ಗ್ಯಾಲರಿಗೆ ಬಂದು ಚಿತ್ರಕಲಾ ಪ್ರದರ್ಶನವನ್ನು ನೋಡಿ ತುಂಬಾ ಖುಷಿ ಆಯಿತು. ಸೊ ಇದು 10 ದಿನ ಈ ಚಿತ್ರಕಲಾ ಪ್ರದರ್ಶನ ಇರುತ್ತೆ. ಸೊ ನೀವು ಕೂಡ ಏನಾದರೂ ಚಿತ್ರಕಲಾ ಪ್ರೇಮಿಗಳಾದರೆ ಚಿತ್ರಕಲಾ ಪ್ರದರ್ಶನಕ್ಕೆ ಬನ್ನಿ. ಹಾಗೆ ಚಿತ್ರಕಲಾ ಪ್ರದರ್ಶನ ನೋಡ್ಲಿಕ್ಕೆ ಮಾತ್ರ ಅಲ್ಲ, ಇಲ್ಲಿ ಪೇಂಟಿಂಗ್ಸ್ಗಳು ಕೂಡ ಮಾರಾಟ ಮಾಡ್ತಾರೆ. ಸೊ ಇಷ್ಟವಾದಲ್ಲಿ ನೀವು ಅದನ್ನ ಖರೀದಿ ಮಾಡ್ಬೋದು. ಸೊ ಅದೇ ರೀತಿ ನಿಮಗೂ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends.
Bye bye.